ಹಲೋ, ನಮಸ್ಕಾರ ಮಗ, ಎಲ್ಲರೂ ಹೇಗಿದ್ದೀರ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಹೌದು ಮಗ, ತಮ್ಮನೇಲಿ ನೋಡಿ ನಿಮ್ಗೆ ಅರ್ಥ ಆಗಿರುತ್ತೆ ಇವನೇನೋ ತಲೆಗೆ ಹುಳ ಬಿಡೋ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಒಂದಿಬ್ಬರದು ನಾನು ಫೋಟೋ ಹಾಕಿಲ್ಲ, ಅವರಿಬ್ಬರ ಬಗ್ಗೆ ಹೇಳೋಣ ಅಂತ. ಎಲ್ರ ಬಗ್ಗೆನೇ ಡೀಟೇಲ್ಡಾಗಿ ಹೇಳ್ತೀನಿ ಮಗ. ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀನು ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಸಿಗುತ್ತೆ, ಬೆಂಬಲ ಸಿಗುತ್ತೆ, ಮತ್ತು ನಿಮ್ಮೊಂದು ಪ್ರೀತಿ ಸಿಕ್ಕಂಗಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋಗೆ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಒಂದು ಲೈಕ್ ಬಿಟ್ಟು ಕೊಟ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡೋಣ ಮಗ. ನಿಮ್ಗೆ ಜಾಸ್ತಿ ಬೋರ್ ಹೊಡ್ಸೋಕೆ ನನಗೆ ಇಷ್ಟ ಇಲ್ಲ. ಹೌದು ಮಗ, ನಾನು ಹೇಳ್ತಾ ಇರೋದು ಬಿಗ್ಗ್ ಬಾಸ್ 10 ಸೀಸನ್ ಮುಗೀತು. 1ರಿಂದ 10ನೇ ಸೀಸನ್ವರೆಗೆ ವಿನ್ನರ್ಸ್ ಯಾರಂತ ಎಷ್ಟೋ ಜನ ಗೊತ್ತಿರ್ಬೋದು, ಎಷ್ಟೋ ಜನ ಗೊತ್ತಿಲ್ಲದೇನೂ ಇರ್ಬೋದು. ಅವ್ರ ಬಗ್ಗೆ ನಿಮಗೆ ಸ್ವಲ್ಪ ಇವತ್ತು ಮಾಹಿತಿ ಕಲೆ ಹಾಕೋಣ, ನಿಮ್ಗೆಲ್ರಿಗೂ ಆ ಮಾಹಿತಿನ ತಿಳಿಸೋಣ ಅಂತ ನಾನು ಬಂದಿದ್ದೀನಿ. ವಿಡಿಯೋನ ಕಂಟಿನ್ಯೂ ಮಾಡೋಣ ಮಗ, ನಿಮ್ಗೆ ಜಾಸ್ತಿ ಹೊತ್ತು ಪೇಷನ್ಸಿಂದ ಕಾಯಬೇಡಿ, ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಮೊದಲನೇದಾಗಿ ಬಿಗ್ಗ್ ಬಾಸ್ ಸೀಸನ್ 1ನ ವಿನ್ನರು. ಆವಾಗ ಇದು ಕಲರ್ಸ್ ಕನ್ನಡದಲ್ಲಿ ಇರಲಿಲ್ಲ ಬಿಗ್ಗ್ ಬಾಸ್ ಸೀಸನ್ 1, ಅದು ಸ್ಟಾರ್ ಸುವರ್ಣ ಅಂತ ಬಂದಿತ್ತು. ಆವಾಗ ಒಂದು ಎರಡು ಸೀಸನ್ ಏನೋ ಸ್ಟಾರ್ ಸುವರ್ಣಲ್ಲಿ ಆಗಿತ್ತು ಮಗ ಈ ಬಿಗ್ಗ್ ಬಾಸ್ ಶೋ. ಆಮೇಲೆ ಕಲರ್ಸ್ ಅವರು ಇದು ಅವ್ರ ಕೈಯಲ್ಲಿ ನಿರ್ವಹಿಸೋಕ್ಕಾಗಲಿಲ್ಲ ಅನ್ಕೋತೀನಿ. ಆಮೇಲೆ ಕಲರ್ಸ್ ಅವರು ನಾನು ಈ ಶೋನ ಕಂಟಿನ್ಯೂ ಮಾಡ್ತೀವಿ ಅಂತ ಕಲರ್ಸ್ ಅವರು ತೊಗೊಂಡಿದ್ರು ಮಗ. ಬಿಗ್ಗ್ ಬಾಸ್ ಸೀಸನ್ 1ನ ವಿನ್ನರ್ ಯಾರು ಅಂದರೆ ವಿಜಯ್ ರಾಘವೇಂದ್ರ. ನಿಮ್ಗೆಲ್ರಿಗೂ ಗೊತ್ತು, ಫಿಲ್ಮ್ ಆ್ಯಕ್ಟ್ರು ಅವರು. ಎಷ್ಟೋ DKD ಶೋಗೂ ಮತ್ತು ಜಡ್ಜ್ ಆಗಿ ಕೆಲಸನೂ ಮಾಡ್ತಾರೆ, ಮತ್ತು ಹಲವಾರು TV ಶೋಗಳಿಗೆ ಜಡ್ಜಾಗಿ ಕೆಲಸ ಮಾಡ್ತಾರೆ, ಮತ್ತು ಫಿಲ್ಮ್ ಮಾಡ್ತಾರೆ, ಮತ್ತು ಡೈರೆಕ್ಷನ್ನು ಅದು ಇದು ಮಾಡ್ತಾ ಇರ್ತಾರೆ. ತುಂಬಾ ಪಾಪ ಅವರ ರೀಸೆಂಟಾಗಿ ಅವರ ಹೆಂಡ್ತಿನೂ ತೀರ್ಕೊಂಡ್ರು. ಇರಲಿ ಬಿಡು ಮಗ, ಅದ್ರ ಬಗ್ಗೆ ಹೇಳೋದು ಬೇಡ. ಅಂದರೆ ಬಿಗ್ಗ್ ಬಾಸ್ ಸೀಸನ್ 1ನ ವಿನ್ನರು ವಿಜಯ್ ರಾಘವೇಂದ್ರ. ಅವ್ರು ಮಾಡೋ ಕೆಲಸ ಸದ್ಯದಲ್ಲಿ ಅಂದರೆ ಜಡ್ಜಸ್ ಆಗಿ ಫಿಲ್ಮ್ನ ಆ್ಯಕ್ಟಿಂಗ್ ಮಾಡ್ತಾರೆ, ಫಿಲ್ಮಲ್ಲಿ ಹೀರೋ ಆಗ್ಬಿಟ್ಟು ಮಗ. ಎರಡನೇದಾಗಿ ಯಾರು ಅಂದರೆ ನಿಮ್ಗೆಲ್ರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಯಾರು ಅಂದರೆ ಮಗ, ಅವ್ರನ್ನ ಸಾಕಷ್ಟು TV ಶೋಗಳಲ್ಲಿ ನೀವು ಆ್ಯಂಕರ್ ಆಗಿ ನೋಡಿರ್ತಾರೆ. ಅವರೇ ನಮ್ಮ ಅಕುಲ್ ಬಾಲಾಜಿ. ಎರಡನೇ ಸೀಸನ್ ವಿನ್ನರು ಅಕುಲ್ ಬಾಲಾಜಿ. ಅವ್ರು ಸದ್ಯದಲ್ಲಿ ಕೆಲಸ ಮಾಡ್ತಾ ಇರೋದು TV ಶೋಗಳ ಆ್ಯಂಕರರ್ ಆಗಿ ಕೆಲಸ ಮಾಡ್ತಾರೆ. ಅವ್ರ ಸಂಭಾವನೆ ತುಂಬ ಚೆನ್ನಾಗಿ ಪಡಿತಾ ಇರ್ತಾರೆ. ಅವರು ಎರಡನೇ ಸೀಸನ್ನ ವಿನ್ನರ್ ಮಗ. ಬಿಗ್ಗ್ ಬಾಸ್ ಎರಡನೇ ಸೀಸನ್ನು ವಿನ್ನರು ಅಕುಲ್ ಬಾಲಾಜಿ. ಮೂರನೇದವ್ರು ಯಾರು ಅಂದರೆ ನಿಮ್ಗೆಲ್ಲರೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ನಮ್ಮ ಲೇಡಿ ಯಾರಂತ ಗೊತ್ತಾಗಿರುತ್ತೆ ಲೇಡಿ ಅಂದ ತಕ್ಷಣ. ಶ್ರುತಿ ಅವರು, ಶರಣ್ ಸರ್ ಅವರ ಅಕ್ಕ ಶ್ರುತಿ ಮೇಡಮ್ ಅವರು ಬಿಗ್ಗ್ ಬಾಸ್ ಸೀಸನ್ ಮೂರನೆಯ ಸ್ಪರ್ಧಿಯವರು, ವಿನ್ನರ್ ಕೂಡ ಅವರೇ ಆಗಿದ್ದರು.
ಬಿಗ್ಗ್ ಬಾಸ್ ಇತಿಹಾಸದಲ್ಲಿ ಒಬ್ಬರೇ ಒಬ್ಬರು ಲೇಡಿ ವಿನ್ನರ್ ಅಂದರೆ ಅದು ಶ್ರುತಿ ಮೇಡಮ್ಮು, ನಿಮ್ಗೆಲ್ರಿಗೂ ಗೊತ್ತಿರಲಿ. ಅದಕ್ಕೆ ಬಿಟ್ಟರೆ ಯಾರು ಕೂಡ ಬಿಗ್ಗ್ ಬಾಸ್ ಸೀಸನ್ ಕನ್ನಡದಲ್ಲಿ ಬಿಗ್ ಬಾಸಲ್ಲಿ ಹೆಣ್ಮಕ್ಳು ಯಾರು ಕೂಡ ಇಲ್ಲಿವರೆಗೂ ಗೆಲುವನ್ನ ಪಡೆದಿಲ್ಲ. ಅವರೊಬ್ಬರೇ ಪಡೆದಿರೋದು ಶ್ರುತಿ ಮೇಡಮ್ ಅವರು. ಅವರು ರಾಜಕಾರಣದಲ್ಲಿದ್ದಾರೆ, ಹಾಗೆ ಟಿವಿ ಸಿನಿಮಾಗಳಲ್ಲಿ. ಆಗ ನಾಲ್ಕನೇ ಸ್ಪರ್ಧೆನ ನೀವು ಮರೆಯೋದಕ್ಕೆ ಚಾನ್ಸ್ ಇಲ್ಲ, ಅವ್ರು ಯಾರಿಗೂ ಮರೆಯೋದಕ್ಕೆ ಚಾನ್ಸ್ ಇಲ್ಲ, ಆ ಸೀಸನ್ನ ಮರೆಯೋದಕ್ಕೆ ಆಗೋದಿಲ್ಲ ಬಿಡಿ. ಯಾರು ಅಂದರೆ ಬಿಗ್ ಬಾಸ್ ನಾಲ್ಕನೇ ಸೀಸನ್ನ ವಿನ್ನರು ಒಳ್ಳೆ ಹುಡುಗ ಪ್ರಥಮ್. ಒಳ್ಳೆ ಹುಡುಗ ಪ್ರಥಮ್ ಮಗ, ನಿಮ್ಗೆಲ್ರಿಗೂ ಗೊತ್ತವ್ರು ಎಷ್ಟು ಸೌಂಡ್ ಪಾರ್ಟಿ ಅಂದರೆ ತಪ್ಪಾಗಿ ತಿಳ್ಕೊಬಿಡಿ, ಅಷ್ಟೇ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಜನಗಳ ಮನಸ್ಸು ಗೆದ್ದಿದ್ದಾರೆ. ಹಂಗಾಗಿ ಆಗಿದ್ರಿಂದನೇ ಅವ್ರು ಬಿಗ್ ಬಾಸ್ ನಾಲ್ಕನೇ ಸೀಸನ್ನ ವಿನ್ನರ್ ಆಗೋದಕ್ಕೆ ಸಾಧ್ಯ ಆಗಿದ್ದು. ಅವ್ರು ತುಂಬ ಮಿಡಲ್ ಕ್ಲಾಸಿಂದ ಬಂದವರು, ಒಳ್ಳೆ ಜೀವನ ಕಟ್ಕೊಳ್ತಾ ಇದ್ದಾರೆ, ಕಟ್ಕೊಳ್ಳಿ. ಅವರು ಒಳ್ಳೊಳ್ಳೆ ಫಿಲ್ಮ್ಸ್ ಮಾಡ್ತಾರೆ, ಅದನ್ನು ಡೈರೆಕ್ಟ್ ಮಾಡ್ತಾರೆ. ಹಾಗಾಗಿ ಅವರು ಮಾಡಲಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ. ಬಿಗ್ ಬಾಸ್ ಸೀಸನ್ ನಾಲ್ಕನೇ ವಿನ್ನರು ಪ್ರಥಮ್, ಒಳ್ಳೆ ಹುಡುಗ ಪ್ರಥಮ್. ಐದನೇದು ಯಾರು ಅಂದರೆ ನಿಮ್ಗೆಲ್ರಿಗೂ ಗೊತ್ತು, ನಮ್ಮ ನಿಮ್ಮೆಲ್ಲರ rapper Chandan Shetty. Bigg Boss season ಐದನೆಯ ವಿನ್ನರು ಚಂದನ್ ಶೆಟ್ಟಿ ಮಗ. ಅವ್ರು ಗೊತ್ತು ನಿಮಗೆ, ಎಷ್ಟೋ ಒಳ್ಳೊಳ್ಳೆ ಸಾಂಗ್, ರ್ಯಾಪ್ ಸಾಂಗ್ನ ಮಾಡಿ ತುಂಬಾ ಹಿಟ್ಟಾಗಿ ಕರ್ನಾಟಕದಲ್ಲಿ ಅವರದೇ ಅಭಿಮಾನಿ ಬಳಗಗಳನ್ನ ಹೊಂದಿದ್ದಾರೆ, ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಬಿಗ್ ಬಾಸ್ ಸೀಸನ್ ಐದನೆಯ ವಿನ್ನರು ಚಂದನ್ ಶೆಟ್ಟಿ ಅವರು ಸಾಂಗ್ಗಳನ್ನ ಆಡ್ತಾರೆ ಸಿನಿಮಾಗಳಲ್ಲಿ, ಹಾಗೆ ಟಿವಿ ಶೋಗಳಲ್ಲಿ ಹೋಗ್ತಾ ಇರ್ತಾರೆ. ಬಿಗ್ ಬಾಸ್ ಆರನೇ ಸೀಸನ್ನ ವಿನ್ನರ್ ಇವರು, ತುಂಬಾ ತಲೆ ಕೆಡಿಸೋದಿರೋವಂಥ ವಿನ್ನರ್ ಇವರು. ಯಾಕಂದರೆ ಆ ಸೀಸನ್ನಲ್ಲಿ ನವೀನ್ ಸಜ್ಜು ಅವರು ವಿನ್ ಆಗಬೇಕಾಗಿತ್ತು, ಆದರೆ ಇವರು ವಿನ್ ಆಗಿದ್ದಾರೆ. ಅವ್ರ ಹೆಸರು ಶಶಿಕುಮಾರ್ ಅಂದ್ಬಿಟ್ಟು. ಬಿಗ್ ಬಾಸ್ ಸೀಸನ್ ಆರರ ವಿನ್ನರು ಶಶಿಕುಮಾರ್ ಅವ್ರು ಸದ್ಯಕ್ಕೆ ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ನನಗೆ ಅಪ್ಡೇಟ್ ಸಿಕ್ಕಿಲ್ಲ ಮಗ, ಅದಕ್ಕಾಗಿ ಸಾರಿ ಕೇಳ್ತೀನಿ ನಿಮ್ಮೆಲ್ರಿಗೂ. ಸದ್ಯದಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೂ, ಕ್ಯಾಮ್ರಾ ಕಣ್ಣಿಗೆ ತುಂಬಾ ಕಡಿಮೆ ಅವ್ರು ಕಾಣಿಸ್ಕೊಳ್ಳೋದು. ಹಾಗಾಗಿ ಅವರು ಸದ್ಯದಲ್ಲಿ ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಸೀಸನ್ ಆರರ ವಿನ್ನರು ಶಶಿಕುಮಾರ್ ಅಂದ್ಬಿಟ್ಟು, ಅವರು ಕೂಡ ಮಿಡಲ್ ಕ್ಲಾಸಿಂದಾನೇ ಬಂದವರು. ಬಿಗ್ ಬಾಸ್ ಸೀಸನ್ ಏಳರೆಯ ವಿನ್ನರ್ ಯಾರು ಅಂದರೆ ನಮ್ಮ ನಿಮ್ಮೆಲ್ಲರ ಶೈನ್ ಶೆಟ್ಟಿ. ಬಿಗ್ ಬಾಸ್ ಸೀಸನ್ 7ನ ವಿನ್ನರು ಶೈನ್ ಶೆಟ್ಟಿ ಅವರು. ಅವ್ರದ್ದೇ ಅಂತ ಒಂದು ಸ್ವಂತ ಹೋಟೆಲ್ ಇದೆ, ಹಾಗೆ ಫಿಲ್ಮ್ಗಳಲ್ಲಿ ಕೆಲಸ ಮಾಡ್ತಾರೆ, ಅಂದರೆ ಆರ್ಟಿಸ್ಟ್ ಆಗಿಬಿಟ್ಟು ಕೆಲಸ ಮಾಡ್ತಾರೆ. ನೀವು ಗೊತ್ತು, ಕಾಂತಾರ ಸಿನಿಮಾದಲ್ಲೂ ಸ್ಟಾರ್ಟಿಂಗಲ್ಲಿ ಬರೋದು ಅವರೇ ಶೈನ್ ಶೆಟ್ಟಿ. ಫಿಲ್ಮ್ಗಳಲ್ಲಿ ಕೆಲಸ ಮಾಡ್ತಾರೆ, ಅವ್ರ ಸ್ವಂತ ಹೋಟೆಲ್ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ ಅವ್ರ ಜೀವನ. ಬಿಗ್ ಬಾಸ್ ಸೀಸನ್ 8ರ ವಿನ್ನರ್ ಯಾರು ಅಂದರೆ, ಆ ಟೈಮಲ್ಲೇ ಲಾಕ್ಡೌನ್ ಬಂದಿದ್ದು, ಬಿಗ್ ಬಾಸ್ ಸೀಸನ್ ಕಟ್ ಆಗಿದ್ದು, ನಿಮ್ಗೆಲ್ರಿಗೂ ಗೊತ್ತೇ ಆಗಿರುತ್ತೆ. ಮಿಡಲ್ ಕ್ಲಾಸ್ ಹುಡುಗ, ಹಳ್ಳಿ ಹುಡುಗ ಮಂಜು ಪಾವಗಡ ಅವರು ವಿನ್ ಆಗಿದ್ದು ಬಿಗ್ ಬಾಸ್ ಸೀಸನ್ 8. ಮಂಜು ಪಾವಗಡ ಅವರು ಬಿಗ್ ಬಾಸ್ ಸೀಸನ್ 8ರಲ್ಲಿ ವಿನ್ ಆಗಿದ್ದರು. ಅವರು ಕೂಡ ಫಿಲ್ಮಲ್ಲಿ ಆರ್ಟಿಸ್ಟ್, ಕಾಮಿಡಿ ಆರ್ಟಿಸ್ಟಾಗಿ ಕೆಲಸ ಮಾಡ್ತಾರೆ, ಟಿವಿ ಶೋಗಳಲ್ಲಿ ಕಾಣಿಸ್ಕೋತಾರೆ. ಇಷ್ಟೇ ಮಗ ಅವ್ರ ಬಗ್ಗೆ ನಮ್ಗೆ ಗೊತ್ತಿರೋದು. ಬಿಗ್ ಬಾಸ್ ಸೀಸನ್ 9ರ ವಿನ್ನರ್ ಯಾರು ಅಂದರೆ RJ Rupesh Shetty. ಅಂದರೆ ಅವ್ರು RJ ಕೆಲಸ ಮಾಡ್ತಿದ್ರಂತೆ ಮೊದಲು, ಯಾವುದೋ ಒಂದು ರೇಡಿಯೋ ಸ್ಪೀಕರ್ ಅಥವಾ ಯಾವುದ್ರಲ್ಲೋ ಗೊತ್ತಿಲ್ಲ, RJ ಕೆಲಸ ಮಾಡ್ತಿದ್ದರು. ಅವರು ಕೂಡ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾರೆ, ಸಿನಿಮಾದಲ್ಲಿ ಆರ್ಟಿಸ್ಟಾಗಿ ಕೆಲಸ ಮಾಡ್ತಾರೆ. ಅವರು ಸ್ವಂತ ಸಿನಿಮಾಗಳನ್ನು ಮಾಡಿದ್ದಾರೆ. ಎಲ್ಲರೂ ನೋಡಿ ಹೋಗ್ಬಿಟ್ಟು. ರೂಪೇಶ್ ಶೆಟ್ಟಿ ಅವರು ವಿನ್ ಆಗಿದ್ದರು ಬಿಗ್ಗ್ ಬಾಸ್ ಸೀಸನ್ 9ರನ್ನು. 10ನೇ ಸೀಸನ್ನು ನಿಮಗೆಲ್ಲರೂ ಗೊತ್ತೇ ಇದೆ. ತುಂಬಾ ಇದೊಂಥರ ತಲೆ ಕೆಟ್ಟೋಗಿತ್ತು. ಯಾಕಂದರೆ 10ನೇ ಸೀಸನ್ನಲ್ಲಿ ಏನಪ್ಪ ಇದು, ಯಾರು ವಿನ್ ಆಗ್ಬೋದು ಅಂತ ಅಂದ್ಕೊಂಡ್ರೆ ಡ್ರೋನ್ ಪ್ರತಾಪ್ ಅಂತ ಎಷ್ಟೋ ಜನ ಅಂತಿದ್ರು. ಆದರೆ ಸಡನ್ನಾಗಿ ಕಾರ್ತಿಕ್ ಅವ್ರು ವಿನ್. ಓಕೆ, ಎಲ್ಲರೂ ಅವ್ರ ಜನಗಳು ಯಾರನ್ನ ಆರಿಸ್ತಾರೆ ಅವರೇ ವಿನ್ನರು. ಫೈನಲಾಗಿ ಹೇಳ್ಬೇಕಂದ್ರೆ ಕಾರ್ತಿಕ್ ಅವ್ರನ್ನ ಜನಗಳು ಪ್ರೀತಿಸಿದ್ದಾರೆ, ಮನಸ್ಸಿಂದ ಓಟ್ ಹಾಕಿದ್ದಾರೆ, ಅವ್ರು ಗೆದ್ದಿದ್ದಾರೆ. ಕಾರ್ತಿಕ್ ಮಹೇಶ್ ಅವರು ಬಿಗ್ಗ್ ಬಾಸ್ ಸೀಸನ್ 10ರ ವಿನ್ನರು. ಅವರು ಕೂಡ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾರೆ, ಹಾಗೆ ಧಾರಾವಾಹಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇದು ಮಗ ನಿಮ್ಗೆ ಅಪ್ಡೇಟ್ ಸಿಕ್ಕಿರೋದು. ದಯವಿಟ್ಟು ಈ ಚಾನಲ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಮಗ.